ಆತ್ಮೀಯ ವೀಕ್ಷಕರೇ ನಮಸ್ತೆ. sullia ತಾಲೂಕಿನ ಕೊಡಿಯಾಲ ಗ್ರಾಮದ ಕುರಿಯಾಜೆಯಲ್ಲಿದ್ದೇವೆ. ಇಲ್ಲೊಂದು ಮನೆ ಇದೆ. ಒಮ್ಮೆ ಬಂದು ನೋಡಿದರೆ ಆ ಮನೆಯ ಪರಿಸರಕ್ಕೆ ಮತ್ತೆ ಮತ್ತೆ ಬರಬೇಕು ಎನ್ನುವಷ್ಟರ ಮಟ್ಟಿಗೆ ತುಂಬ ಆಕರ್ಷಿತವಾಗಿರುವಂಥ ಮನೆ, ಹಸಿರು ಪರಿಸರ, ಹಣ್ಣಿನ ಗಿಡಗಳು, ಇತರ ಅನೇಕ ಬೆಳೆಗಳು, ಕೃಷಿ ಸಮೃದ್ಧವಾಗಿರುವಂಥ ತೋಟಗಳು. ಹೌದು, ಇದು ಕುರಿಯಾಜೆ ತಿರುಮಲೇಶ್ವರ ಭಟ್ ಅವರ ಮನೆ ಮತ್ತು ತೋಟದ ಬಗ್ಗೆ ಹೇಳ್ತಾ ಇದ್ದೇನೆ. ಸುದ್ದಿ ಕೂಡ ಈ ಹಿಂದೆ ಅನೇಕ ಬಾರಿ ಇಲ್ಲಿಯ ಬಂದು ಸ್ಟೋರಿಯನ್ನು ಮಾಡಿತ್ತು. ಆದರೆ ಮತ್ತೆ ಮತ್ತೆ ಇದು ಹಸಿರು ಸಮೃದ್ಧಿಯಿಂದ ತುಂಬಿ ತುಳುಕ್ತಾ ಇದೆ. ಹಾಗಾಗಿ ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ಈ ಮನೆಯ, ಈ ಪರಿಸರದ ಒಂದು ಪರಿಚಯ ಮಾಡಿಕೊಡ್ತಾ ಇದ್ದೇವೆ. ರಾಜ್ಯ ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರು, ರಾಜ್ಯದ ಅನೇಕ ಕೃಷಿ ಪ್ರಶಸ್ತಿಯನ್ನು ಕೂಡ ಪಡೆದಿರುವವರು, ಜೊತೆಗೆ ಇಲ್ಲಿಗೆ ವರ್ಷಂಪ್ರತಿ ಬರುವ ನೂರಾರು ಆಸಕ್ತ ವಿದ್ಯಾರ್ಥಿಗಳಿರ್ಬೋದು, ಕೃಷಿಕರಿರ್ಬೋದು, ಅವರೆಲ್ಲರಿಗೆ ಮಾರ್ಗದರ್ಶನವನ್ನು ನೀಡ್ತಾ ಈ ಹಳ್ಳಿಯಲ್ಲಿ, ಈ ಹಳ್ಳಿಯ ಪರಿಸರದಲ್ಲಿ ಸುಂದರ ಬದುಕನ್ನು ನಡೆಸ್ತಾ ಇರುವಂಥ ಕುರಿಯಾಜೆ ತಿರುಮಲೇಶ್ವರ ಭಟ್ ಅವರ ಮನೆಯಲ್ಲಿದ್ದೇವೆ. ಲೇಖಕರಾಗಿರುವಂಥ ಡಾಕ್ಟರ್ ನರೇಂದ್ರ ದೇರ್ಲಾ ಅವರು ಈ ಮನೆಯ ಬಗ್ಗೆ, ಈ ಪರಿಸರದ ಬಗ್ಗೆ ಒಂದು ಪುಸ್ತಕವನ್ನೇ ಬರೆದಿದ್ದಾರೆ, Nandanavan. ಇದು ನಂದನವನವಾಗಿಯೇ ಈಗ ಪ್ರಸಿದ್ಧಿಯನ್ನು ಪಡೆದಿದೆ. ಏನು ಈ ಪರಿಸರದ ವಿಶೇಷ, ಕುರಿಯಾಜೆ ತಿರುಮಲೇಶ್ವರ ಭಟ್ ಯಾಕಾಗಿ ಪ್ರಸಿದ್ಧರು, ಎಲ್ಲವನ್ನ ಮತ್ತೊಮ್ಮೆ ನಿಮಗೆ ಹೇಳ್ತಾ ಇದ್ದೇವೆ, ಬನ್ನಿ. ಮನೆಯ ಸುತ್ತಮುತ್ತ ಅತಿ ಸುಂದರವಾದ ಹೂತೋಟ, ಗುಡ್ಡ ಬೆಟ್ಟಗಳ ಸೃಷ್ಟಿ, ಹರಿವ ಝರಿಯ ಸೊಬಗು, ಸೊಗಡಿನ ಆಪ್ತತೆಯ ಪ್ರತಿಮೆಗಳು, ವಿವಿಧೆಡೆಯಿಂದ ಸಂಗ್ರಹಿಸಲಾದ ಬಣ್ಣ ಬಣ್ಣದ ಕಲ್ಲುಗಳ ಮಾದರಿಗಳು, ಆಕರ್ಷಕವಾದ ಕ್ಯಾಕ್ಟಸ್ ಕುಂಡಗಳ ಮೆರುಗು, ತೋಟದ ತುಂಬೆಲ್ಲ ತುಂಬಿಕೊಂಡಿರುವ ದೇಶೀಯ ಮತ್ತು ವಿದೇಶಿಯ ಹಣ್ಣಿನ ಗಿಡಗಳು ಬೀಗಿ ಬಾಗಿ ತಮ್ಮ ಇರುವು ಮತ್ತು ವೈವಿಧ್ಯತೆಯನ್ನು ಮೌನವಾಗಿ ಸಾರುತ್ತವೆ. ಸುತ್ತಮುತ್ತೆಲ್ಲ ಹಸಿರ ಸಿರಿ, ನಡುವೆ ತೋಟಗಾರಿಕಾ ಬೆಳೆಗಳ ಹಣ್ಣು ಹಂಪಲಿನ ಗಿಡಗಳ ಐಸಿರಿ. ಎಂಥವರ ಮನಸ್ಸನ್ನು ಒಮ್ಮೆ ಸೆಳೆದು ನಿಲ್ಲಿಸುವ ಈ ತಾಣವೇ ಕುರಿಯಾಜೆ ತಿರುಮಲೇಶ್ವರ ಭಟ್ಟರ ಕೃಷಿ ತೋಟ. sullia ತಾಲೂಕಿನ ಬೆಳ್ಳಾರೆ ಸಮೀಪದ ಕೊಡಿಯಾಲ ಗ್ರಾಮದ ಕುರಿಯಾಜೆ ತಿರುಮಲೇಶ ಭಟ್ಟರ ಕೃಷಿ ಕ್ಷೇತ್ರ ಊರಿನ ಹಾಗೂ ಪರವೂರಿನ ಜನರ, ಕೃಷಿಕರ ಆಕರ್ಷಣೆಯ ಕೇಂದ್ರ. ಕೃಷಿ ಪರಂಪರೆಯಲ್ಲಿ ಬೆಳೆದು ಬಂದ ಭಟ್ಟರು ಕೃಷಿಯಲ್ಲಿ ಹೊಸತನವನ್ನು ರೂಢಿಸಿಕೊಂಡವರು, ಪ್ರಯೋಗಶೀಲತೆಗೆ ಮನಮಾಡಿ ಯಶಸ್ಸಿನ ಹಾದಿ ಕಂಡವರು. ತನ್ನ ಎಂಟು ಎಕರೆ ಜಮೀನಿನಲ್ಲಿ ಅಡಿಕೆ, ತೆಂಗು, ರಬ್ಬರ್, ಕಾಳುಮೆಣಸು ಮೊದಲಾದ ಸಾಂಪ್ರದಾಯಿಕ ಬೆಳೆಗಳ ಜೊತೆಗೆ ಇನ್ನೂರ ಐವತ್ತಕ್ಕೂ ಹೆಚ್ಚಿನ ಹಣ್ಣಿನ ಗಿಡಗಳನ್ನು ಬೆಳೆದು ಫಸಲು ತೆಗೆಯುತ್ತಿರುವವರು. ನಂದನವನದ ಮನೆಯ ಮುಖ್ಯ ಪ್ರವೇಶದ್ವಾರದಿಂದ ತೊಡಗಿ ಏಳು ಎಕರೆಯಲ್ಲಿ ಇವರ ಶ್ರಮದ ಹೆಜ್ಜೆ ಗುರುತುಗಳಿವೆ. ಎರಡು ದಶಕಕ್ಕಿಂತಲೂ ಹೆಚ್ಚು ಕಾಲ ಕೃಷಿ ಕ್ಷೇತ್ರದಲ್ಲಿ ಹಲವು ಪ್ರಯೋಗಗೈದು ಸೈ ಎನಿಸಿಕೊಂಡವರು ಕುರಿಯಾಜೆ ತಿರುಮಲೇಶ್ವರ ಭಟ್. ಇನ್ನೂರ ಐವತ್ತಕ್ಕೂ ಅಧಿಕ ಬಗೆಯ ದೇಸಿ ವಿದೇಶಿ ಹಣ್ಣಿನ ಗಿಡ, ಬಗೆ ಬಗೆಯ ಕಳ್ಳಿ ಜಾತಿಯ ಗಿಡಗಳು, ಮನೆಯ ಅಂಗಳದಲ್ಲಿ ಗಮನ ಸೆಳೆಯುವ ಉದ್ಯಾನವನ, ಒಪ್ಪ ಹೂರಣವಾಗಿ ಜೋಡಿಸಿಟ್ಟ ಬಣ್ಣ ಬಣ್ಣದ ಕಲ್ಲುಗಳು, ಧಾರವಾಡ ಎಮ್ಮೆ, ಗಿರ್ಜಾತಿಯ ದನ, ನೀರಿನ ಮರುಪೂರಣ, ಹೀಗೆ ಒಂದೆರಡಲ್ಲ ಮೊಗೆದಷ್ಟು ಮುಗಿಯದ ದೇಶ ವಿದೇಶದಲ್ಲಿ ಕಾಣಸಿಗುವ ತಳಿಗಳು ಈ ಏಳು ಎಕರೆ ಭೂಮಿಯಲ್ಲಿ ಸೊಂಪಾಗಿ ಬೆಳೆದಿವೆ. ಕರ್ನಾಟಕ ರಾಜ್ಯ ಸರ್ಕಾರದ ಕೃಷಿ ಪಂಡಿತ ಪ್ರಶಸ್ತಿ ವಿಜೇತರಾಗಿರುವ ತಿರುಮಲೇಶ್ವರ ಭಟ್ ತಮ್ಮ ಮನೆಯಲ್ಲಿಯೇ ನಂದನವನವನ್ನು ಸೃಷ್ಟಿಸಿದ್ದಾರೆ. ಇವರ ಮನೆಯ ಗೇಟ್ನ ಸಮೀಪ ಬರುತ್ತಿದ್ದಂತೆ ಹಾಸಲಾದ ಹಸಿರು ಹುಲ್ಲಿನ ಹೊದಿಕೆ ಸ್ವಾಗತಿಸುತ್ತದೆ. ಮನೆಯಂಗಳಕ್ಕೆ ಪ್ರವೇಶಿಸಿದರೆ ಯಾವುದೋ ಸುಂದರ ಪಾರ್ಕ್ನ ಒಳಗೆ ಹೊಕ್ಕಂತೆ ಭಾಸವಾಗುತ್ತದೆ. ತಾವರೆಕೊಳ, ಕಾವೇರಿ ದೇವಿಯ ಮೂರ್ತಿ, ವಿವಿಧ ರೀತಿಯ ಮೂರ್ತಿಗಳು, ಆಕರ್ಷಕ ವಿನ್ಯಾಸದಲ್ಲಿ ರೂಪಿಸಿದ ಅಲಂಕಾರಿಕ ಗಿಡಗಳು ಇಲ್ಲಿವೆ. ಗಿಡಗಳನ್ನು ಪ್ರೋನಿಂಗ್ ಮಾಡುತ್ತಾ ಚಿತ್ತಾಕರ್ಷಕ ವಿನ್ಯಾಸ ರೂಪಿಸುವುದರಲ್ಲಿ ಅವರದು ಪಳಗಿದ ಕೈ. ಹಾಗೆ ಅವರು ರೂಪಿಸಿದ ಸಸ್ಯಗೋಲಗಳು, ಸಸ್ಯಕಂಬಗಳು ಮತ್ತು ಸಸ್ಯ ಕಮಾನುಗಳು ಅವರ ಉದ್ಯಾನವನಕ್ಕೆ ಶೋಭೆ ನೀಡಿವೆ. ಅಲ್ಲಿರುವ ತಾವರೆ ಕೊಳದಲ್ಲಿ ಅರಳಿ ನಿಂತಿವೆ ತಾವರೆಗಳು. ಆ ಕೊಳದಲ್ಲಿ ಊರಿರುವ ಸಿಮೆಂಟಿನ ಕೊಕ್ಕರೆ ಮತ್ತು ಬಾತುಕೋಳಿಗಳು ಕೂಡ ಇವು ಜೀವಂತ ಪ್ರಾಣಿಗಳೇ ಇರಬೇಕು ಎಂಬ ಭಾವವನ್ನು ಉಂಟು ಮಾಡುತ್ತವೆ. ತಿರುಮಲೇಶ್ವರ ಭಟ್ಟರಿಗೆ ಕಳ್ಳಿಗಳೆಂದರೆ ಅಪಾರ ಪ್ರೀತಿ ಹಾಗೂ ಆಸಕ್ತಿ. ಅವರ ಸಂಗ್ರಹದಲ್ಲಿರುವ ಕಳ್ಳಿ ಪ್ರಭೇದಗಳ ಸಂಖ್ಯೆ ಮುನ್ನೂರ ಐವತ್ತಕ್ಕಿಂತ ಜಾಸ್ತಿ. ಸುಂದರ ಕುಂಡಗಳಲ್ಲಿ ಬೆಳೆಸಿ ಅಚ್ಚುಕಟ್ಟಾಗಿ ಸಾಲು ಸಾಲಾಗಿ ಜೋಡಿಸಿಟ್ಟಿರುವ ಕಳ್ಳಿಗಳ ನೋಟ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಬೋನ್ಸಾಯಿ ಗಿಡಗಳನ್ನು ಬೆಳೆಸುವುದು ಮತ್ತು ವಿಶಿಷ್ಟ ಕಲ್ಲುಗಳನ್ನು ಸಂಗ್ರಹಿಸುವುದು ಕೂಡ ಇವರ ಹವ್ಯಾಸ. ಈ ಕ್ಯಾಕ್ಟಸ್ಗಳು ಅನೇಕ ವರ್ಷಗಳ ಕಾಲ ಉಳಿದು ಸುಂದರವಾಗಿ ಕಾಣುತ್ತದೆ. ಮನೆಯ ಸುತ್ತಲೂ ವರಾಂಡ, ತಾರಸಿಯ ಮೇಲೆ, ದಾರಿಯ ಇಕ್ಕೆಲಗಳಲ್ಲಿ ಹೀಗೆ ಎಲ್ಲೆಂದರಲ್ಲಿ ಕ್ಯಾಕ್ಟಸ್ ಸೌಂದರ್ಯವೇ ರಾರಾಜಿಸುತ್ತದೆ. ಕೇರಳ, ಬೆಂಗಳೂರುಗಳಿಂದ ವಿವಿಧ ಜಾತಿಯ ಕ್ಯಾಕ್ಟಸ್ಗಳನ್ನು ತರುತ್ತಾರೆ. ಮನಮೋಹಕ ಕಲ್ಲುಗಳ ಸಂಗ್ರಹ ಇವರ ಮತ್ತೊಂದು ವೈಶಿಷ್ಟ್ಯ. ಅದರಲ್ಲೂ ನೀರಿನಲ್ಲಿ ತೇಲುವ ಕಲ್ಲುಗಳು, ಬಿಳಿ ಕಲ್ಲುಗಳು ಗಮನ ಸೆಳೆಯುತ್ತದೆ. ನೇಪಾಳ, ದಿಂಡಿಗಲ್, ಅಜಂತ, ಕೇರಳಗಳಿಂದ ಕಲ್ಲುಗಳನ್ನು ತಂದಿದ್ದಾರೆ. ಸ್ಥಳೀಯವಾಗಿ ಹೊಳೆಗಳಿಂದಲೂ ಸುಂದರವಾದ ಕಲ್ಲುಗಳನ್ನು ಹೆಕ್ಕಿ ತಂದು ಸಂಗ್ರಹಿಸಿಟ್ಟಿದ್ದಾರೆ. ತಿರುಮಲೇಶ್ವರ ಭಟ್ಟರು ಪ್ರಯೋಗಶೀಲ ಕೃಷಿಕ. ಅಡಿಕೆಯಲ್ಲೂ ಹೊಸ ಪ್ರಯೋಗ ಮಾಡಿದ್ದಾರೆ. ಅಡಿಕೆ ಗಿಡಗಳನ್ನು ಒಂಬತ್ತು ಇಂಟು ಒಂಬತ್ತು ಅಡಿ ಅಂತರದ ಗುಂಡಿಗಳಲ್ಲಿ ನೆಡುವುದು ಸರ್ವೇ ಸಾಮಾನ್ಯ. ಆದರೆ ಭಟ್ಟರು ಹಾಗೆ ಮಾಡಲಿಲ್ಲ. ಮೂವತ್ತು ಅಡಿ ಅಂತರವಿಟ್ಟು ನಾಲ್ಕು ಅಡಿ ಆಳ ಮತ್ತು ಅಗಲದ ಗುಂಡಿ ತೋಡಿ ಮೂರು ಅಡಿಕೆ ಗಿಡಗಳನ್ನು ನೆಟ್ಟಿದ್ದು ಅವುಗಳು ಫಲ ಬಿಡುವ ಹಂತದಲ್ಲಿದೆ. ಬೆಂಗಳೂರಿನಲ್ಲಿ ಉದ್ಯೋಗದಲ್ಲಿದ್ದ ಮಗ ಕೂಡ ಇದೀಗ ಹಲವು ವರ್ಷಗಳಿಂದ ಈ ಹಸಿರು ತೋಟದಲ್ಲಿಯೇ ನೆಲೆ ನಿಂತು ತಂದೆಯ ಕೃಷಿ ಗಾಥೆಗೆ ಸಾಥ್ ನೀಡ್ತಾ ಇದ್ದಾರೆ.
ಸರ್ ನಮಸ್ತೆ.
ನಮಸ್ತೆ.
ಬಹುಶಃ ಅನೇಕ ವರ್ಷಗಳಿಂದ ಈ ಒಂದು ಪರಿಸರ ಅದು ಎಲ್ಲ ಎಲ್ಲೆಗಳನ್ನು ಮೀರಿ ಜಗದಗಲ ಯೂಟ್ಯೂಬ್ಗಳ ಮೂಲಕ, ಪತ್ರಿಕೆಗಳ ಮೂಲಕ, ಚಾನೆಲ್ಗಳ ಮೂಲಕ ಪ್ರಸಿದ್ಧಿಯನ್ನು ಪಡೆದಿದೆ. ನೀವು ಇಲ್ಲಿ ಈ ನೆಲದಲ್ಲಿ ನಿಂತ ನೆಲದಲ್ಲಿ ನಿಂತು ಹಸಿರನ್ನು ನೋಡ್ತಾ ಇದ್ದೀರಿ. ಈ ಒಂದು ತಮ್ಮ ಕೌಟುಂಬಿಕವಾದ ಹಿನ್ನೆಲೆ ಏನು?
ನಮ್ಮದು ತಂದೆಯವರು ಮಾಸ್ಟರ್ ಆಗಿದ್ದರು.
ಹ್ಮ್
ನಾನು ಕೃಷಿಯಲ್ಲೇ, ಅವರು ನನಗೆ ಅಷ್ಟು ವಿದ್ಯಾಭ್ಯಾಸದ ಬಗ್ಗೆ ಅಷ್ಟು ಹತ್ತು ತಲೆಗೆ ಹತ್ತಲಿಲ್ಲ, ಹಾಗೆ ನಾನು ಕೃಷಿಯಲ್ಲೇ ಮುಂದುವರೆದದ್ದು.
ಹ್ಮ್ ಹ್ಮ್ ಹ್ಮ್
ತಮ್ಮಂದಿರಿಬ್ಬರಿದ್ದಾರೆ, ಒಬ್ಬ ಬೆಂಗಳೂರಲ್ಲಿದ್ದಾನೆ, ಒಬ್ಬ ಇಲ್ಲಿ ಹತ್ತಿರದಲ್ಲಿದ್ದಾನೆ.
ಅದು ಕೃಷಿ ಅಂದರೆ ನೀವೊಂದು ಪ್ರಯೋಗಶೀಲ ಕೃಷಿಕ. ಈ ಪ್ರಯೋಗಶೀಲತೆಯ ಮನಸ್ಸು ಯಾವಾಗ ಆರಂಭ ಆಯಿತು?
ಮುಂಚಿನಿಂದಲೇ ಇತ್ತು ನನಗೆ ಹೊಸ್ತು ಏನಾದ್ರು ಮಾಡಬೇಕು ಅಂತೇಳಿ.
ಹ್ಮ್
ಅಂದರೆ ಮಾಡಿದ್ದನ್ನೇ ಒಬ್ಬರು ಮಾಡಿದ್ದನ್ನೇ ಇನ್ನೊಬ್ಬರು ನೋಡಿ ಮಾಡೋದಲ್ಲ, ಬೇರೆ ಯಾವ್ದಾದ್ರು ಹೊಸ್ತು ಒಂದು ಮಾಡಬೇಕು ಅಂತ ನಮ್ಮಲ್ಲಿ ಇಲ್ಲದ ಇದನ್ನು ವೆರೈಟಿಯನ್ನು ಕಲೆಕ್ಷನ್ ಕಲೆಕ್ಷನ್ ಮಾಡೋ ಹುಚ್ಚು ನನಗೆ ಮುಂಚಿನಿಂದಲೇ ಇತ್ತು.
ಹ್ಮ್ ಹ್ಮ್
ಕ್ಯಾಕ್ಟಸ್ ಆಗಲಿ, ಹಣ್ಣಿಂದಾಗಲಿ ಬೇರೆ ಬೇರೆ ಕಡೆಯಿಂದ ತರ್ತಾ ಇದ್ದೆ ನಾನು.
ಹ್ಮ್
ಕಲ್ಲಿಂದು ಎಂಥದೆಲ್ಲ ಬೇರೆ ಬೇರೆ ಹೀಗೆಲ್ಲ ಹೋದಲ್ಲೆಲ್ಲ ಬೇರೆ ಬೇರೆ ಕಂಡದ್ದೆಲ್ಲ ನಮಗೆ ಬೇಕು ಅಂತ ಹೇಳಿ ಹಾಗೆ ಹಾಗೆ.
ಎಸ್. ಇದರ ಜೊತೆಗೆ ಹಣ್ಣಿನ ಬೆಳೆಗಳು, ಬಹುಶಃ ಬಹುತೇಕ ನೂರಾರು ಹಣ್ಣಿನ ಗಿಡಗಳನ್ನು ತಾವು ಬೆಳೆಸ್ತಾ ಇದ್ದೀರಿ. ಯಾವೆಲ್ಲ ಹಣ್ಣುಗಳಿದೆ ಸರ್ ಇಲ್ಲಿ?
ಆದರೆ ಈಗ ಅಬಿಯು, ಮಟೋವಾ ಹೊಸ್ತು ಹೊಸ್ತು ಸುಮಾರು ವೆರೈಟಿ ಇದೆ ಅದರಲ್ಲಿ.
ಹ್ಮ್
ಮತ್ತು ಲಾಂಗಾನಲ್ಲಿ ಸುಮಾರು ವೆರೈಟಿಗಳು, ಮತ್ತು ಬಾಳೆಯಲ್ಲಿ ಕೆಲವು ವೆರೈಟಿ ಮಾಡ್ತಾ ಇದ್ದೇನೆ ಹೊಸ್ತು ಹೊಸ್ತೆಲ್ಲ.
ಹ್ಮ್ ಹ್ಮ್
ಮತ್ತು ಇದೇ ನಮ್ಮ ತೋಟದ ಕೃಷಿ ಎಲ್ಲ. ಮತ್ತೆ ಒಟ್ಟಿಗೆ
ಅದೇ ಅದೇ ಅದೇ. ಈ ಗಿಡಗಳನ್ನು ಎಲ್ಲಿಂದ ತರ್ತೀರಿ ಹೆಚ್ಚಾಗಿ?
ಹೆಚ್ಚು ಕೇರಳದ, ನಾವು ಕೇರಳದಿಂದ, ಅಂದರೆ ಅವರು ಕೇರಳದವರೆಲ್ಲ ಫಾರಿನ್ ವೆರೈಟಿಗಳು ತರ್ತಾರೆ, ನಮಗೆ ತರಲಿಕ್ಕೆ ಡೈರೆಕ್ಟ್ ಆಗೋದಿಲ್ಲ.
ಹಾಂ ಹ್ಮ್ ಹ್ಮ್
ಅವ್ರು ತಂದಲ್ಲಿಂದ ನಾವು ತರ್ತೇವೆ. ಅದೆಲ್ಲ ಹೊಸ್ತು ಹೊಸ್ತೆಲ್ಲ ನಿಮಗೆ ಕಾಸ್ಟ್ಲಿ ಎಲ್ಲ. ಹೊಸ ಗಿಡಗಳು ಅಂತ ಹೇಳುವಾಗ ಅವರು ಐದು ಸಾವಿರ ಹತ್ತು ಸಾವಿರ ಹೇಳ್ತಾರೆ. ಅದೆಂತ ಮಾಡುವಾಗಿಲ್ಲ, ನಮಗೆ ಬೇಕಾದ್ರೆ ತರಬೇಕಷ್ಟೇ ನಾವು.
ಹ್ಮ್ ಹ್ಮ್ ಒಂದು ಆಸಕ್ತಿ ಇರುವ ಕಾರಣ ಎಷ್ಟೋ ಬಹುಶಃ ನೀವು ಎಷ್ಟೇ ಹಣ ಖರ್ಚಾದರೂ ಅದನ್ನು ಯೋಚನೆ ಮಾಡೋದ್ರೆ ನೀವು ತರ್ತೀರಿ.
ಹಾಗೆ ಆಸಕ್ತಿ ಇಲ್ಲ ಇಲ್ಲ ನಾವು ಅದು ತರ್ತೇವೆ ನಾವು. ಯಾಕಂದರೆ ಯಾಕಂದರೆ ಒಂದು ತಂದರೆ ನಮಗೆ ಮತ್ತೆ ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ ನಮಗೆ ಮರಿ ತುಂಬ ನಂತರ ಕೊಡ್ಲಿಕ್ಕೆ ಆಗ್ತದೆ. ಅಲ್ಲಿ ಕೆಲವಲ್ಲಿ ಬೀಜ ಆಗ್ತದೆ, ಬೀಜದಲ್ಲಿ ಗಿಡ ಮಾಡಿ ಕೊಡ್ಲಿಕ್ಕೆ ಆಗ್ತದೆ. ಈಗ ಕೊಡ್ತಾ ಇದ್ದೇನೆ ನಾನೆಲ್ಲ. ಒಮ್ಮೆ ತರುವಾಗ ನಮಗೆ ಅಸಲು ಜಾಸ್ತಿ ಬೀಳ್ತದೆ ಅಂತ ಮಾಡುವಾಗಿಲ್ಲ.
ಹ್ಮ್ ವೀಕ್ಷಕರೇ, ನಾನು ಹೇಳ್ತಾ ಇದ್ದೆ ತಿರುಮಲೇಶ್ವರ ಭಟ್ ಅವರು ಪ್ರಯೋಗಶೀಲ ಕೃಷಿಕ ಅಂತ ತಾವು ಗಮನಿಸ್ತಾ ಇದ್ದೀರಿ. ಒಂದೇ ಹೊಂಡದಲ್ಲಿ ಮೂರು ಅಡಿಕೆ ಗಿಡ ನೆಟ್ಟು ಈಗ ಅಡಿಕೆ ಮರ ಆಗಿ ಬೆಳೆದಿರುವಂಥದ್ದು. ಈ ಪ್ರಯೋಗ ಯಾವಾಗ ಆರಂಭಿಸಿದ್ರಿ ತಿರುಮಲೇಶ್ವರ?
ಇದು ಐದು ವರ್ಷ ಆಯ್ತು ಸರ್, ಇದು ಐದು ವರ್ಷ, ಐದನೇ ವರ್ಷ ಇದೆ ಈಗ.
ಐದು ವರ್ಷ. ಹಾಂ ಹಾಂ ಹಾಂ
ಇದಂದರೆ ಇದರಲ್ಲಿ ಹಣ್ಣಿನ ಗಿಡ ಹಾಕಿದ್ದೇನೆ ನಾನೀಗ ಮಧ್ಯದಲ್ಲಿ.
ಹಾಂ
ಅದರ ವಾಸಿ ಫುಲ್ ಆಗಲಿಕ್ಕೆ ಅದು ಈಗ ಅಡಿಕೆ ಗಿಡ ಮಧ್ಯದಲ್ಲಿ ಗ್ಯಾಪ್ ಉಂಟು ನೋಡಿ, ಅದು ಹಣ್ಣಿನ ಗಿಡ ಇದ್ದ ಕಾರಣ ಅಲ್ಲಿ ಅಡಿಕೆ ಗಿಡ ಹಾಕ್ಲಿಕ್ಕೆ ಆಗುದಿಲ್ಲ.
ಹಾಂ
ಅದನ್ನು ಹಾಗೆ ಭರ್ತಿ ಆಗಬೇಕು ಅಂತ ನಾನು ಒಂದೊಂದು ಪ್ರಯೋಗ ಮಾಡಿದ್ದೆ ಈಗ.
ಹಾಂ ಆ ಪ್ರಯೋಗ ಯಶಸ್ವಿ ಆಗಿದೆ ಬಹುಶಃ ಅಲ್ವಾ?
ನನಗೆ ಅದು ಯಶಸ್ವಿ ಆಗಿದೆ. ಅದಂದರೆ ಅದರಲ್ಲಿ ಸ್ವಲ್ಪ ನಮಗೆ ಇನ್ನೂ ಸಹ ಕಲೀಲಿಕ್ಕೆ ಉಂಟು ಇದರಲ್ಲಿ. ಯಾಕಂದರೆ ಇದು ನಾವು ಇದರಲ್ಲಿ ಮೊಳಕೆ ಬರುವಾಗ ನಾವು ಬೀಜ ಇಡುವಾಗ ನಲವತ್ತೈದರಿಂದ ಐವತ್ತು ದಿವಸ ಅಲ್ಲಿ ಬಂದದ್ದನ್ನು ಮಾತ್ರ ನಾವು ನಡಬೇಕು.
ಹಾಂ
ಯಾಕೆ ನಾನು ಅದು ಅಡಿಕೆ ಗಿಡ ಹೇಳುವುದನ್ನು ಪೂರ ನಟ್ಟಿದ್ದೆ.
ಹಾಂ ಹಾಂ ಹಾಂ
ಅದು ನನಗೆ ಹಾಗೆ ಕೆಲವು ನೋಡಿ ತಗ್ಗು ಎತ್ತರ ಹೋಗಿದೆ ಕೆಲವೆಲ್ಲ, ಅದಿನ್ನು ಆ ತಗ್ಗಿದ್ದದ್ದು ಮೇಲೆ ಬರುವುದಿಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಒಂದೇ ದಿವಸ ನಾವು ಸಾಧಾರಣ ನಲವತ್ತರಿಂದ ನಲವತ್ತೈದು ದಿವಸದಿಂದ ಐವತ್ತು ದಿವಸ ಒಳಗೆ ಬಂದದನ್ನೆಲ್ಲ ತೆಕ್ಕಿ ಬೇರೆ ಇಟ್ಟು ಹಾಗೆ ನಟ್ಟರೆ ನಿಮಗೆ ಸಕ್ಸಸ್ ಒಂದೇ ಲೆಕ್ಕ ಬರ್ತದೆ.
ಹ್ಞೂ ಹಾಂ ಹಾಂ ಹಾಂ
ನಿಮ್ಮ ಅಡಿಕೆ ಗಿಡ ಅಂತ ಹೇಳೋದನ್ನೆಲ್ಲ ನಟ್ಟರೆ ಅದು ಬರುವುದಿಲ್ಲ. ಅದು ಅದು ಒಂದು ತಗ್ಗು ಒಂದು ಹೆಚ್ಚು ದಿವಸ ಅಲ್ಲಿ ಅರವತ್ತು ದಿವಸ ಎಪ್ಪತ್ತು ದಿವಸ ಹುಟ್ಟಿದ್ದೆಲ್ಲ ನಿಮಗೆ ಅದು ಇದು ಅಷ್ಟು ಒಳ್ಳೆಯ ಗಿಡಗಳಲ್ಲ ಅದು.
ಹಾಂ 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 ಹ್ಞೂ ಈ ತೋಟದಲ್ಲಿ ಏನೆಲ್ಲ ಕೃಷಿ ಮಾಡ್ತಾ ಇದ್ರಿ?
ಇದರಲ್ಲಿ ಹಣ್ಣಿಂದುಂಟು ಸರ್, ಎಲ್ಲ ಒಂದು ಹತ್ತು ಇನ್ನೂರೈವತ್ತು ಮುನ್ನೂರು ವೆರೈಟಿ ಹಣ್ಣಿಂದು ಉಂಟು ಇದರಲ್ಲಿ.
ಹ್ಞೂ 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 ಹಾಂ ಅದೇ ಅದೇ ಅದೇ.
ಬೇರೆ ಬೇರೆ ಎಲ್ಲ, ಯಾವುದು ಕಮರ್ಷಿಯಲ್ ಇಲ್ಲ, ಎಲ್ಲ ನಮಗೆ ಹಾಬಿ ಹಾಬಿ ಕಲೆಕ್ಷನ್ ಅಷ್ಟೇ. ಹಾಗೆ.
ಜೊತೆಗೆ ಅಡಿಕೆ, ರಬ್ಬರ್, ಹಾಂ ತೆಂಗು, ಕರಿಮೆಣಸು.
ಹಾಂ, ತೆಂಗು, ಹಾಂ ಅದೇ ಕರಿಮೆಣಸು,
ಕರಿಮೆಣಸು ಯಾವ ಜಾತಿ ಇದೆಲ್ಲ?
ಇದು ಉಂಟು, ತೆಕ್ಕ ತೆಕ್ಕನೊಂದು ಹೊಸ ವೆರೈಟಿ ಉಂಟು ಈಗ.
ಹಾಂ ಹಾಂ
ಮತ್ತು ನಿಮಗೆ ಕರಿಮುಂಡ, ಮತ್ತು ಈಚೆದು ಪಣಿಯೂರು ಅದೆಲ್ಲ ಉಂಟು.
ಹಾಂ ಹ್ಞೂ ಹಾಂ ಅದೇ ಅದೇ.
ಮತ್ತು ಬಂಚ್ ಪೆಪ್ಪರ್ನ ಒಂದು ಉಂಟು, ಎಲ್ಲ ಮಾಮೂಲು.
ವೀಕ್ಷಕರೇ, ತಾವು ಗಮನಿಸ್ತಾ ಇದ್ರಿ, ಇದು ತಿರುಮಲೇಶ್ವರ ಭಟ್ ಅವರ ತೋಟ. ಏನುಂಟು ಏನಿಲ್ಲ ಅಂತ ಹೇಳುವಂತ ಇಲ್ಲ, ತಾವು ಗಮನಿಸ್ತಾ ಇದ್ದೀರಿ. ಓ, ಇಲ್ಲೊಂದು ಇದೆಂತ ಸರ್?
ಅಂಬ ಅಂಬಟಕಾಯಿ ಬೀಜ ಇಲ್ಲ ಅದರಲ್ಲಿ.
ಅಂಬಟೆ. ಹಾಂ ಹಾಂ ಬಹುಶಃ ಒಂದು ಕಾಲದಲ್ಲಿ ನಮ್ಮ ಎಲ್ಲ ಮನೆಗಳಲ್ಲಿ ಅಥವಾ ತೋಟಗಳಲ್ಲಿ ಹೇರಳವಾಗಿದ್ದಂಥ ಅಂಬಟೆ ಇವತ್ತು ತುಂಬ ಅಪರೂಪ ಆಗ್ತಾ ಇದೆ ಅಂಬಟೆ ಮರಗಳು.
ಅದೇ ಅದೇ ಹೌದು, ಅದೇ ಅದೇ. ಇದು ಕುಜ್ಜ ತಳಿದು.
ಹೌದು, ತಾವು ನೆಟ್ಟು ಎಷ್ಟು ವರ್ಷ ಆಯ್ತು ಇದು?
ಇದು ಐದು ವರ್ಷ, ಎಲ್ಲ ಐದು ವರ್ಷದ ಗಿಡಗಳೆಲ್ಲ ಇಲ್ಲಿ ತೋಟಕ್ಕೆ ಐದು ವರ್ಷ.
ಹ್ಞೂ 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 ಪಪ್ಪಾಯಿ?
ಅದು ಅದೆಲ್ಲ ಒಂದು ವರ್ಷ ಅದು ಈಗ ಅದೆಲ್ಲ ಹೊಸ, ಅದೆಲ್ಲ ಅದು ತೈವಾನ್.
ಹ್ಞೂ ಅದು ಯಾವ ಪಪ್ಪಾಯಿ? ತೈವಾನ್.
ಹೌದು. ಇನ್ನೀಗ ರಂಬುಟಾನಲ್ಲಿ ಒಳ್ಳೆ ಹಣ್ಣಿದು, ಮಟೋವ, ಮಟೋವ ಅಂತೇಳಿ, ಮಟೋವ.
ಹಾಂ ಹಾಂ ಮಠ ಹೇಗೆ? ಮಟಾವು. ಇದೇನು ಸರ್?
ಇದು ಲಕೋಟ ಅಂತೇಳಿ ಒಂದು ವೆರೈಟಿ.
ಹಾಂ,
ಇದು ಕಾಶ್ಮೀರದಲ್ಲಿ ಬೆಳೆಯುವಂಥದ್ದು. ಇದನ್ನು ಇದನ್ನು ಎಲೆಯಿಂದ ಚಹಾ ಮಾಡ್ತಾರಂತೆ, ಇದನ್ನು ಒಣಗಿಸಿ ಎಲೆಯಿಂದ.
ಓ, ಎಲೆಯಿಂದ ಒಣಗಿಸಿ. ಹಾಂ ಹಾಂ
ಇಲ್ಲಿ ಯಾರು ಮಾಡಲಿಲ್ಲ, ನನಗೆ ಅದು ಬೇರೆ ನಾನು ಯೂಟ್ಯೂಬಲ್ಲಿ ನೋಡಿದೆ.
ಎಲ್ಲಿಂದ ಹೇಳಿದ್ರಿ?
ಇದು ಕಾಶ್ಮೀರದ್ದು. ಇದು ಕಾಶ್ಮೀರದಲ್ಲಿ ಜಾಸ್ತಿ ಹಣ್ಣಾಗ್ತದೆ, ದೊಡ್ಡ ಸೈಜ್ ಹಣ್ಣು ಬರ್ತದೆ, ಒಳ್ಳೆ ಟೇಸ್ಟ್ ಇದು.
ಹಾಂ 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 ಹಾಂ
ಇಲ್ಲಿ ಹೂ ಬರ್ತದೆ, ಹಣ್ಣು ಆಗೋದಿಲ್ಲ. ಇದು ಸಬ್ ಟ್ರಾಪಿಕಲ್ ಇದು, ಹಾಗಾದ್ರೆ ನಮ್ಮಲ್ಲಿ ಸ್ವಲ್ಪ ಕಷ್ಟ ಬರ್ತದೆ, ಸಣ್ಣ ಸಣ್ಣ ಹಣ್ಣು ಬರ್ತದೆ.
ಹಾಂ ಹಾಂ ಓಕೆ
ಚಹಾ ಮಾಡ್ತಾರಂತೆ ಅದರ ಎಲೆಯಿಂದ. ಅದು ಎಂತ ಅಂತ ಗೊತ್ತಿಲ್ಲ, ಹಾಗೆ ಕನ್ಫರ್ಮ್ ನಾನು ಮಾಡಲಿಲ್ಲ ಅಷ್ಟೇ.
ಓಕೆ. ಹಲಸನ್ನು ಗಮನಿಸ್ತಾ ಇದ್ದೀರಿ, ಹುಲುಸಾಗಿ ಹಲಸು ಬೆಳೆಯುವಂಥ ಒಂದು ತೋಟ ಕೂಡ. ಎಷ್ಟು ವೆರೈಟಿ ಇದೆ ಸರ್ ಇಲ್ಲಿ ಹಲಸಿದ್ದು?
ಮೂವತ್ತು ವೆರೈಟಿ ಇದೆ ಸರ್.
ಯಾವುದೆಲ್ಲ ಅಂದಾಜು?
ಗಮ್ಲೆಸ್ ಇದೆ, ಮತ್ತು ಸೀಡ್ಲೆಸ್ ಇದೆ, ಮತ್ತು ಎಲ್ಲ ಥೈಲ್ಯಾಂಡ್ ಪಿಂಕು, ಥೈಲ್ಯಾಂಡ್ ರೆಡ್ಡು, ಮತ್ತು ಅದರಲ್ಲಿ ಬೇರೆ ಬೇರೆ ನಿಮಗೆ ಅನನ್ಯ ಎಷ್ಟು ವೆರೈಟಿಗಳು ಉಂಟು ಈಗ.
ಹ್ಞೂ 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 ಅದೇ.
ಅಂತೂ ಮಾಡುವಷ್ಟು ನಿಮಗೆ ಸಾಧ್ಯ ಇಲ್ಲ, ಅಷ್ಟು ವೆರೈಟಿಗಳು ಉಂಟು ಹಲಸಲ್ಲಿ ಈಗ.
ಹಾಂ, ಒಂದು ಪೂರ್ತಿ ಕಾಲದಲ್ಲಿ ಬೆಳೆಯುವಂಥ ಅಲ್ವಾ?
ಹಾಂ, ಸಾಧಾರಣ ಕೆಲವು ಆಲ್ ಸೀಸನ್ ಸಾಧಾರಣ ಒಂದು ವರ್ಷದಲ್ಲಿ ಒಂದು ಏಳು ಆರೇಳು ತಿಂಗಳು ಇರುವಂಥದ್ದು ಉಂಟು ಈಗ.
ಹ್ಞೂ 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 ಹ್ಞೂ
ಅಂದರೆ ಅದು ನಿಮಗೆ ಭಾರಿ ಕಮರ್ಷಿಯಲ್ ಮಾಡುವಾಗೆಲ್ಲ ಅದಕ್ಕೆ ರೋಗಗಳೆಲ್ಲ ಉಂಟು.
ಹ್ಞೂ ಹಾಂ ಹಾಂ ಹಾಂ
ಹೊಸ ಹೊಸ ವೆರೈಟಿಗಳಿಗೆ ರೋಗ ಜಾಸ್ತಿ. ನಮ್ಮ ಹಳೆ ವೆರೈಟಿಗಳಿಗೆ ರೋಗದ ಸಮಸ್ಯೆ ಇಲ್ಲ.
ಹ್ಞೂ
ಈಗ ಹೊಸ ವೆರೈಟಿ ಮಾಡುವ ಸ್ವಲ್ಪ ಜಾಗ್ರತೆ ಬೇಕು, ಅದೇ ಮಳೆ ಜಾಸ್ತಿ ಆದರೆ ಕೊಳಿತದೆ, ಈಗೆಲ್ಲ ಸಮಸ್ಯೆ ಉಂಟು ಅದಕ್ಕೆ.
ಎಸ್ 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 ಓಕೆ. ಹ್ಞೂ
ಸರ್, ನಾವು ಸಗಣಿ ನೀರು ಹಟ್ ಇದು ಸ್ಲರಿ ಬಿಡ್ತೇವೆ, ನಂತರ ಕೋಳಿ ಗೊಬ್ಬರ ಕುರಿ ಗೊಬ್ಬರ ಏನಾದ್ರು ಹಾಕ್ತೇವೆ.
ಹ್ಞೂ ಹ್ಞೂ
ಮತ್ತು ಕೆಮಿಕಲ್ ಅಂತ ದೊಡ್ಡ ಅಂತ ಹಾಕೋದಿಲ್ಲ ನಾವು, ಬರೀ ಅದೇ ಸಗಣಿ ನೀರು ಮತ್ತು ಅದೇ ಮತ್ತು ಸೋಗೆಲ್ಲ ಕಡ್ದಿಡ್ತೇವೆ ಅದಕ್ಕೆ ಬುಡಕ್ಕೆಲ್ಲ.
ಹ್ಞೂ ಹಾಂ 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 ಹ್ಞೂ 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 ಬಹುಶಃ ಇವತ್ತು ಕೃಷಿಗೆ ರೋಗಗಳು ಒಂದು ಸವಾಲು.
ಬೇರೆ ಮತ್ತೆ
ರೋಗಗಳು.
ಅದು ಅಂತ ಮಾಡುವಾಗಿಲ್ಲ, ಅದು ಸ್ವಾಭಾವಿಕ ಬರುವಂಥದ್ದು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲ ಈಗ ಪ್ರಕೃತಿ ವಿಕೋಪ ನೋಡಿ ಒಳ್ಳೊಳ್ಳೆ ಅಡಿಕೆ ಮರ ಮುರಿತದೆ ಅಂತ ಮಾಡ್ಲಿಕ್ಕೆ ಆಗ್ತದೆ, ಎಂತ ಮಾಡುವಾಗಿಲ್ಲ, ಅದನ್ನೆಲ್ಲ ಎದುರಿಸಬೇಕಷ್ಟೇ, ಎದುರಿಸಬೇಕಷ್ಟೇ, ಫೇಸ್ ಮಾಡಬೇಕಷ್ಟೇ, ಯಾವುದು ಸಹ ಎಂತ ಮಾಡುವಾಗಿಲ್ಲ.
ಹ್ಞೂ ಹ್ಞೂ ಅದೇ ಎದುರಿಸಬೇಕು ಅಲ್ವಾ? ಓಕೆ, ಸರಿ. ಕೃಷಿಯೊಂದಿಗೆ ತಿರುಮಲೇಶ್ವರ ಭಟ್ರು ಹೈನುಗಾರಿಕೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಎಷ್ಟು ಜಾನುವಾರುಗಳಿವೆ?
ಸರ್, ಜಾನುವಾರು ಅಷ್ಟೇ, ನಾಲ್ಕೈದು ಇದೆ ಅಷ್ಟೇ ಈಗ.
ಹ್ಞೂ ಯಾವುದೆಲ್ಲ?
ಇದು ಎರಡು ಇದು ನಮ್ಮ ಆಂಧ್ರದ್ದು ಪುಂಗನೂರು ಗಂಡೆಣ್ಣು, ಮತ್ತೆ ಇದೊಂದು ಎಲ್ಲ ಮಲೆನಾಡು ಮಲೆನಾಡು ವೆರೈಟಿಗಳೆಲ್ಲ.
ಹ್ಞೂ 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 ಹ್ಞೂ
ಅಂದರೆ ಎಮ್ಮೆ ಮತ್ತೆ ಗೀರೆಲ್ಲ ಇತ್ತು, ಈಗೆಲ್ಲ ಕೊಟ್ಟಿದ್ದೇನೆ. ಈಗ ಅಂದರೆ ದೊಡ್ಡ ಜನದ ಸಮಸ್ಯೆ, ನಿಮಗೆ ಎಲ್ಲ ಯಾರು ಬರುವುದಿಲ್ಲ ಕೆಲಸಕ್ಕೆ, ಜನಗಳದ್ದೇ ಸಮಸ್ಯೆ ಆಗಿದೆ ಈಗ.
ಹಾಂ ಹ್ಞೂ ವೀಕ್ಷಕರೇ, ಇಲ್ಲಿ ಗಮನಿಸ್ತಾ ಇದ್ದೀರಿ, ಒಂದು ಹೂವಿನ ಹಾಗೆ ಇದೆ, ಅದರ ಹೂವಲ್ಲ, ಇದು ಅನನಾಸು. ಆ, ಏನೇ ಕೇರಳ ವೆರೈಟಿಯಾ?
ಕೇರಳ ವೆರೈಟಿ ಅದು, ಕೇರಳದ್ದು ಕೇರಳದ್ದು ಅನಾನಸಲ್ಲಿ ತುಂಬ ವೆರೈಟಿ ಇದೆ.
ಹಾಂ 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 ಹಾಂ
ನಾವು ಇದೆಲ್ಲ ನೋಡಿ, ಒಳಗೆ ರೆಡ್ ಹೊರಗೆ ರೆಡ್ ಆ ಟೈಪ್ ಇದ್ದಿದೆ. ಮತ್ತೆ ಅದೆಲ್ಲ ಕಾಸ್ಟ್ಲಿ ನಿಮಗೆಲ್ಲ.
ಹಾಂ ಹ್ಞೂ ಹ್ಞೂ
ಈಗ ಒಂದೊಂದು ಗಿಡಕ್ಕೆ ಐದೈದು ಸಾವಿರ ಹತ್ತು ಸಾವಿರ ಎಲ್ಲ ಹೇಳ್ತಾರೆ.
ಓ ಗಿಡಕ್ಕೆ.
ಆ, ಹೌದು, ಈಗ ಉಂಟು.
ಹಾಂ
ಈಗ ಒಂದು ಲಾವಾ ಬ್ರಸ್ಟ್ ಅಂತ ಒಂದು ಬಂದಿದೆ, ಒಂದು ಹತ್ತು ಸಾವಿರ ಒಂದು ಗಿಡಕ್ಕೆ.
ಹಾಂ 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 ಹಾಂ
ಇಲ್ಲೆಲ್ಲ ಯಾರು ಕೊಂಡೋಗುದಿಲ್ಲ ಅದನ್ನು. ಅದು ನಮಗೆ ವಸ್ತು ತರುವಾಗ ಕಾಣುವಾಗ ತರುವ ಅಂತ ಕಾಣ್ತದೆ ಹಾಗೆ.
ಆಸಕ್ತಿ. ಓಕೆ. ಇದು ತಿರುಮಲೇಶ್ವರ ಭಟ್ ಅವರು ಹಣ್ಣಿನ ಗಿಡಗಳ ನರ್ಸರಿಯನ್ನು ಬೆಳೆಸ್ತಾ ಇದ್ದಾರೆ. ಈ ಇಲ್ಲಿ ಯಾವುದೆಲ್ಲ ಗಿಡ ಇದೆ?
ಇಲ್ಲಿ ಹತ್ರ ಇದು ನಮ್ಮಲ್ಲಿ ಹಣ್ಣಾದ್ದು ಮಾತ್ರ, ನಾನು ಪೇಟೆಯಿಂದ ತಂದು ಬೇರೆ ಕಡೆಯಿಂದ ತಂದು ಮಾರುವುದಿಲ್ಲ ಯಾವುದು.
ಹಾಂ
ನಮ್ಮಲ್ಲಿ ಹಣ್ಣಾದ್ದನ್ನು ಮಾತ್ರ, ನಮ್ಮಲ್ಲಿ ಆಗುವಂಥದ್ದನ್ನು ಮಾತ್ರ ನಾವು ಮಾಡೋದು. ಆ ಬೇವು ಇದೆ, ಮಾಟೋ ಇದೆ, ರೈನ್ ಫಾರೆಸ್ಟ್ ಪ್ಲಮ್ಮು, ಬೇರೆ ಬೇರೆ ಅವಕಾಡು ಇದೆ, ಸೀಡ್ಲೆಸ್ ಅವಕಾಡು, ನಂತರ ಅರಕವನ ಅಂತೇಳಿ ಒಂದು ಪೇರಳ ಇದೆ.
ಹ್ಞೂ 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 ಹಾಂ
ಬೇರೆ ತುಂಬ ಒಂದು ಹತ್ತು ಮೂವತ್ತು ವೆರೈಟಿಗ ಗಿಡ ಆಗ್ತಾ ಉಂಟು ಈಗ.
ನೀವು ಹೇಗೆ ದೂರದಿಂದ ಹೋಗಿ ಪರ್ಚೇಸ್ ಮಾಡ್ತೀರಿ, ಹಾಗೆ ದೂರದಿಂದ ಬಂದು ನಿಮ್ಮಲ್ಲಿಂದಲೂ ಕೂಡ ಪರ್ಚೇಸ್ ಮಾಡ್ತಾರೆ.
ಕೊಂಡೋಗ್ತಾರೆ ಕೊಂಡೋಗ್ತಾರೆ ಈಗ ಅದೆಲ್ಲ ಹೆಚ್ಚಿನವರು ಕೊಂಡೋಗಿ, ಅಂದರೆ ಅದು ಈಗ ಹೊಸ ಹೊಸ ವೆರೈಟಿಗಳಿಗೆ ರೇಟ್ ಜಾಸ್ತಿ.
ಹ್ಞೂ
ನಮಗೆ ನಮಗೆ ಸಿಕ್ಕಾಪಟ್ಟೆ ರೇಟ್ ಇರ್ತದೆ, ನಾವು ಅಷ್ಟಕ್ಕೆ ಕೊಡ್ಲಿಕ್ಕೆ ಆಗುದಿಲ್ಲ, ಸ್ವಲ್ಪ ಕಡಿಮೆ ಮಾಡಿ ನಾವು ಕೊಡ್ತೇವೆ.
ಹ್ಞೂ ಹ್ಞೂ
ಆದರೆ ಇಲ್ಲಿ ಅವ್ರು ಹತ್ತಿರ ಲೋಕಲ್ನವರಿಗೆ ಅದು ಅಷ್ಟು ರೇಟ್ ಜಾಸ್ತಿ ಆಗ್ತದೆ. ಎಲ್ಲ ಕೇರಳದವರು ಅತ್ಲಾಗಿ ದೂರದವರೇ ಕೊಂಡೋಗುದು ಜಾಸ್ತಿ, ಬೆಂಗಳೂರಿನವರೆಲ್ಲ
ಹ್ಞೂ ಹ್ಞೂ ಓಕೆ. ಇರುವ ಜಾಗದಲ್ಲಿ ನೀವು ಹೆಚ್ಚು ಕೃಷಿಗೆ, ಪ್ರಯೋಗಶೀಲ ಕೃಷಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದೀರಿ. ಹಾಗಾಗಿ ಕೃಷಿ ಕ್ಷೇತ್ರ ನಿಮಗೂ ಕೂಡ ಹೆಚ್ಚು ಅವಕಾಶಗಳನ್ನು ಮಾಡಿಕೊಟ್ಟಿದೆ. ಬೇರೆ ಬೇರೆ ಕಡೆ ತಿರುಗಾಟ ನಡೆಸುವಂಥ ಅವಕಾಶ, ಪ್ರಶಸ್ತಿಗಳು ಅಲ್ವಾ?
ಉಂಟು.
ಈ ಅನುಭವ ಎಲ್ಲ ಹೇಗೆ ಸರ್? ಎಲ್ಲೆಲ್ಲ ಹೋಗಿದ್ರಿ?
ಇಲ್ಲ, ನಾನು ಹೋಗ್ಲಿಕ್ಕೆ ಒಂದು ಮೂರ್ನಾಲ್ಕು ದೇಶ ಹೋಗಿದ್ದೇನೆ.
ಹಾಂ
ಥೈಲ್ಯಾಂಡು, ಶ್ರೀಲಂಕಾ, ಮತ್ತು ದುಬೈ, ಅಬುಧಾಬಿ, ಶಾರ್ಜಾ, ನೇಪಾಳ ಎಲ್ಲ ಹೋಗಿದ್ದೇನೆ.
ಹ್ಞೂ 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 ಹ್ಞೂ
ಮತ್ತು ಉತ್ತರ ಭಾರತ ಎಲ್ಲ ಹೋಗ್ತಾ ಇರ್ತೇವೆ ವರ್ಷವು. ಸುಮ್ಮನೆ ನೋಡ್ಲಿಕ್ಕೆ ಅಂತ ಅದು ಎಂತ ಇದೆಲ್ಲ ಗೌರ್ಮೆಂಟಿಂದ ಯಾವುದೋ ಸೌಲಭ್ಯ ಸಿಕ್ಕಿಲ್ಲ ಅವರು ನಮಗೆ.
ಹ್ಞೂ ಅದೇ ಅದೇ ನಿಮ್ಮ ಆಸಕ್ತಿಗೆ.
ಹೌದು, ಕೃಷಿ ಇಲಾಖೆಯಿಂದ ನಮಗೆ ಗೌರ್ಮೆಂಟಿಂದ ಎರಡು ಮೂರು ಸಲ ನನಗೆ ಆಫರ್ ಬಂದಿತ್ತು.
ಹ್ಞೂ ಹಾಂ ಓ ಹೋ ಹೋ ಹಾಂ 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 ಹೌದು ಹೌದು.
ನಮ್ಮದು ನಮ್ಮ ಪಾಸ್ಪೋರ್ಟ್ ನಂಬರ್ ತಗೊಳ್ತಾರೆ, ಹೋಗುದು ಯಾರೋ ಬೇರೆ ಹೋಗ್ತಾ ಇದ್ರು, ನಮಗೆ ಹೋಗ್ಲಿಕ್ಕೆ ಯಾವ ಚಾನ್ಸ್ ಇರಲಿಲ್ಲ ಗೌರ್ಮೆಂಟ್ ಲೆಕ್ಕದಲ್ಲಿ. ಮುಂಚೆಲ್ಲ ಅವತ್ತೊಮ್ಮೆ ಇಸ್ರೇಲಿಗೆಲ್ಲ ಇತ್ತು.
ಹಾಂ
ನಮಗೆ ಪಾಸ್ಪೋರ್ಟ್ ನಂಬರ್ ಮಾತ್ರ ತಗೊಳ್ಳೋದು ನಮ್ಮ ಹತ್ರ, ಅದು ನಮ್ಮನ್ನು ಕರೆಯುವುದಿಲ್ಲ, ಹೋಗುದು ಯಾರು ಅಂತ ಗೊತ್ತಿಲ್ಲ ನಮಗೆ, ಅಂತೂ ನಮಗೆ ಅಂತೂ ಚಾನ್ಸ್ ಇರಲಿಲ್ಲ ಹಾಗೆ.
ಹಾಂ ಹೋಗೋದು ಬೇರೆಯವರು ಹೋಗ್ತಾರೆ. ಹ್ಞೂ ಹಾಂ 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 ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಹಸಿರು ಸಮೃದ್ಧವಾಗಿರುವಂಥ ಈ ತೋಟಗಳು, ಈ ಮನೆ, ಈ ಪರಿಸರ, ಒಂದು ಪ್ರಯೋಗಶೀಲ ಕೃಷಿಕ ಇದನ್ನು ಅಕ್ಷರಶಃ ನಂದನವನವನ್ನಾಗಿಸಿದ ಒಂದು ಕೃಷಿ ಕ್ರಾಂತಿಯ ಕಥೆ ಇದು. ಮತ್ತೊಮ್ಮೆ ಈ ಒಂದು ತಿರುಮಲೇಶ್ವರ ಭಟ್ ಅವರಿಗೆ ಈ ಒಂದು ಕ್ಷೇತ್ರದಲ್ಲಿ ಇನ್ನಷ್ಟು ಅವಕಾಶಗಳು ಒದಗಿ ಬರಲಿ, ಅವರ ಬದುಕು ಚೆನ್ನಾಗಿರಲಿ ಎನ್ನುವುದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine. Kaveri garments sulliaದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
sulliaದ ಶಿವಕೃಪಾ ಕಲಾಮಂದಿರದಲ್ಲಿ ಆರಂಭಗೊಂಡಿದೆ ಮಾಧವರತ್ನ ಬಿಗ್ ಬಜಾರ್ ರವರ ಬೇಸಿಗೆಯ ರಿಯಾಯಿತಿ ಬಂಪರ್ ಮಾರಾಟ. ಗೃಹ ಬಳಕೆಯ ವಸ್ತುಗಳನ್ನು ಖರೀದಿಸಿ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಮಕ್ಕಳ, ಮಹಿಳೆಯರ, ಪುರುಷರ ಬಟ್ಟೆ ಬರೆಗಳನ್ನು ಖರೀದಿಸಿ ಕೇವಲ ರು ಇನ್ನೂರ ಇಪ್ಪತ್ತು ರೂಪಾಯಿಗಳು ಮಾತ್ರ. ಪ್ರತಿ ದಿನವೂ ಹೊಸ ಹೊಸ ಸ್ಟಾಕುಗಳು, ಕಣ್ಣಿಗೆ ಕಂಗೊಳಿಸುವ ಬ್ರ್ಯಾಂಡೆಡ್ ಬಟ್ಟೆ ಬರೆಗಳು. ಒಂದೇ ಸೂರಿನಡಿಯಲ್ಲಿ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ವಿವಿಧ ಬಗೆಯ ಐಟಂಗಳು ಲಭ್ಯವಿರುವ ಮಳಿಗೆ ಮಾಧವರತ್ನ ಬಿಗ್ ಬಜಾರ್. ಇಂದೇ ಭೇಟಿ ನೀಡಿ ನಿಮ್ಮ ಮನಸ್ಸಿಗೊಪ್ಪುವ ವಸ್ತುಗಳನ್ನು ಖರೀದಿ ಮಾಡಿ ಕೈಗೆಟಕುವ ದರದಲ್ಲಿ ಮನೆಗೊಯ್ಯಿರಿ. ಮಾಧವರತ್ನ ಬಿಗ್ ಬಜಾರ್, ಶಿವಕೃಪಾ ಕಲಾಮಂದಿರ, ಖಾಸಗಿ ಬಸ್ ನಿಲ್ದಾಣ, ಮುಖ್ಯ ರಸ್ತೆ, sullia.